ನೀವು ಫಸ್ಟ್ ರಿಟೇನಿಂಗ್ ವಾಲ್ ಮಾಡಬೇಕು ಬಿಕಾಸ್ ಸ್ಲೋಪ್ ಇದ್ದಿದ್ದು ಇನ್ನೂ ನೀವು ಸ್ಟೀಪ್ ಆಗ್ತಾ ಇದೆ ತ್ರೀ ಮೀಟರ್ಸ್ ಕಟ್ ಮಾಡಿದಾಗ ಇನ್ನೂ ತೀಕ್ಷ್ಣ ಆಯಿತು ಸೊ ಫಸ್ಟ್ ಥಿಂಗ್ ಯು ಶುಡ್ ಡೂ ಈಸ್ ರಿಟೇನಿಂಗ್ ವಾಲ್

ನಿಜ ನೀವು ಹೇಳೋದು ಅವ್ರ ಕೆಲಸ ಮರ ನೋಡ್ಬೇಕು ಬಟ್ ಈಗ ಸೇಫ್ಟಿ ಹೇಳಿ ವಿಷಯ ಅಲ್ಲ ಇವ್ರು ಸ್ವಲ್ಪ ಇದ್ರೆ ಅವ್ರು ಹೇಳೋದು ಸರಿ ಇದೆ ಇವ್ರು ಸುಮ್ಮನೆ ಕೊಟ್ಕೊಂಡ್ರು ಅಗ್ರಿಮೆಂಟ್ ಕೊಟ್ಕೊಂಡ್ರು ಸುಮ್ಮನೆ ಕುತ್ಕೊಂಡ್ರು ಇವ್ರು ನೋಡ್ಲಿಕ್ಕೆ ಹೋಗಿಲ್ಲ ಇವ್ರು ನೋಡ್ಬೇಕಲ್ಲ ಸುಮ್ಮನೆ ಅಲ್ಲಿಂದ ಇಲ್ಲಿ ನೋಡಿ ಅದೇನಾಗಿದೆ ಏನಾಗಿದೆ ಸುಮ್ಮನೆ ನೆಪ ಹೇಳ್ತೀರಿ ಇವ್ರೆ ಈಗ ಅಲ್ಲಿ ಏನಾಗಿದೆ ನಿಮ್ಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಯಾರು ಯಾರ ಕಡೆ ಕಂಬ ಇದೆ ಹೇಳೋರಿಲ್ಲ ಕೇಳೋರಿಲ್ಲ ನಿಮಗೆ ನೀವು ಮಾಡಿದ್ದೆ ಕೆಲಸ ಹೀಗಾಗಿ ಇಲ್ಲಿ ಸುಮ್ಮನೆ ಎಲ್ಲ ನೀವು ನಿಮ್ಮ ಬೇಜವಾಬ್ದಾರಿ ರಾಜ್ಯ ಸರ್ಕಾರ ಮೇಲೆ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ ನಾವು ಉತ್ತರ ಕೊಡ್ಬೇಕು ಈ ರೀತಿಯಾಗಿ ಸುಮ್ಮನೆ ಒಂದು ಒಂದು ಅಂದ್ರೆ ರೋಡ್ ಬಂದಾದಾಗ ಮಾಡ್ಬೋದು